ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಷಯ BA ತೃತೀಯ ಸೆಮಿಸ್ಟರ್ ವಿದ್ಯಾರ್ಥಿಗಳ ಪ್ರಶ್ನೆ ಪತ್ರಿಕೆ, ಸಾಮಾನ್ಯ ಕನ್ನಡ ಪತ್ರಿಕೆ, ಕಲಾ ಸೌರಭ 2. SEP syllabus ನಂತರ ಪ್ರಶ್ನೆ ಪತ್ರಿಕೆ ಮಾದರಿ ಕೂಡ ಬದಲಾಗಿದೆ. ಆಗ 60 ಮಾರ್ಕ್ಸಿಗೆ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀಬೇಕಾಗಿತ್ತು. ಈಗ 80 ಮಾರ್ಕ್ಸಿಗೆ ಪರೀಕ್ಷೆಯನ್ನು ವಿದ್ಯಾರ್ಥಿಗಳು ಬರೀಬೇಕಾಗುತ್ತೆ. ಇದು ಬಳ್ಳಾರಿ ಮತ್ತು ಕೊಪ್ಪಳ ವಿಶ್ವವಿದ್ಯಾಲಯ ಒಂದೇ ಸಿಲೆಬಸ್ಸನ್ನು ಹೊಂದಿರೋ ಕಾರಣಕ್ಕೆ ಕೊಪ್ಪಳ ವಿಶ್ವವಿದ್ಯಾಲಯ ಮೊದಲಿಗೆ ಪರೀಕ್ಷೆ ನಡೆಸ್ತಾ ಇದೆ, ನಂತರ ಬಳ್ಳಾರಿ ವಿಶ್ವವಿದ್ಯಾಲಯ ಮಾಡುತ್ತೆ. ಸಾಮಾನ್ಯವಾಗಿ ಈ ಪ್ರಶ್ನೆ ಪತ್ರಿಕೆಯ ಹೆಚ್ಚು ಪ್ರಶ್ನೆಗಳಲ್ಲೇ ರಿಪಿಟೇಷನ್ ಆಗಿರೋ ಕಾರಣಕ್ಕೆ ವಿದ್ಯಾರ್ಥಿಗಳ ಅನುಕೂಲದ ದೃಷ್ಟಿಯಿಂದ ನಾನು ಈ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀನಿ. ಸಾಧ್ಯ ಆದಷ್ಟು ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವ ಪ್ರಯತ್ನ ಮಾಡೋಣ. ಮೊದಲಿಗೆ ಒಂದು ಅಂಕದ 10 ಪ್ರಶ್ನೆಗಳಿರುತ್ತೆ. 10ಕ್ಕೆ 10 ವಿದ್ಯಾರ್ಥಿಗಳು ಉತ್ತರವನ್ನು ಬರೀಬೇಕಾಗುತ್ತೆ. ಮೊದಲನೇ ಪ್ರಶ್ನೆ, ಅಭಿನವ ಪಂಪ ಯಾವ ಕವಿಯ ಬಿರುದು ಅಂತ ಕೇಳಿದರೆ ಇದು ನಾಗಚಂದ್ರನ ಬಿರುದಾಗಿದೆ. ಅದೇ ರೀತಿಯಾಗಿ ತೃಪ್ತ ಎಂಬ ಸಣ್ಣ ಕಥೆಯ ಲೇಖಕರು ಯಾರು ಅಂತ ಪ್ರಶ್ನೆ ಕೇಳಿದರೆ ಇದರ ಲೇಖಕರು ಡಾಕ್ಟರ್ ಶಾಂತಿನಾಥ್ ದೇಸಾಯಿ. ವಚನಕಾರ್ತಿ ಮುಕ್ತಾಯಕ್ಕಳ ಅಂಕಿತನಾಮ ಏನು ಅಂತ, ವಚನಕಾರ್ತಿ ಮುಕ್ತಾಯಕ್ಕಳ ಅಂಕಿತನಾಮ ಅಜಗಣ್ಣ. ಇನ್ನು ಪ್ರಶ್ನೆ ಸಂಖ್ಯೆ 4 ಅಂದರೆ ಡಿ, ದ.ರಾ. ಬೇಂದ್ರೆಯವರ ಯಾವುದಾದರೂ ಎರಡು ಕೃತಿಗಳನ್ನು ಹೆಸರಿಸಿ ಅಂತ ಹೇಳಿದರೆ ನಾದಲೀಲೆ ಮತ್ತು ಗರಿ. ಇನ್ನು ಪ್ರಶ್ನೆ ಸಂಖ್ಯೆ ಇ, ಗೌರ್ಮೆಂಟ್ ಬ್ರಾಹ್ಮಣ ಇದು ಯಾರ ಆತ್ಮಕಥೆ ಅಂತ ಹೇಳಿದರೆ ಇದು ಅರವಿಂದ್ ಮಾಲ್ಗತ್ತಿಯವರ ಆತ್ಮಕಥೆ. ಇನ್ನು ಪ್ರಶ್ನೆ ಸಂಖ್ಯೆ ಎಫ್, ಕವಿತ್ರಿ ಡಾಕ್ಟರ್ ಭಾಗ್ಯಜ್ಯೋತಿ ಹಿರೇಮಠ್ ಅವರ ಜನ್ಮಸ್ಥಳ ಯಾವುದು ಅಂತ ಕೇಳಿದರೆ ಧಾರವಾಡ ಜಿಲ್ಲೆ ಕುಂದಗೋಳು ತಾಲೂಕಿನ ಗುಡುಗೇರಿ ಊರಿನವರವರು. ಇನ್ನು ಪ್ರಶ್ನೆ ಸಂಖ್ಯೆ ಜಿ, ಚಂದ್ರಗಿರಿಯ ತೀರದಲ್ಲಿ ಕಾದಂಬರಿಯ ಮೂಲಕ ಮುಸ್ಲಿಂ ಸಮುದಾಯದ ಅನುಭವ ಲೋಕವನ್ನು ತೆರೆದಿಟ್ಟ ಲೇಖಕಿ ಯಾರು ಅಂತ ಕೇಳಿದರೆ ಸಾರಾ ಅಬುಬಕ್ಕ ಅವರು. ಇನ್ನು ಪ್ರಶ್ನೆ ಸಂಖ್ಯೆ ಎಚ್, ಉತ್ತರದೇವಿ ಪದ್ಯ ಸಾಹಿತ್ಯದ ಯಾವ ಪ್ರಕಾರ ಅಂತ ಕೇಳಿದರೆ ಜನಪದ ಕಥನಗೀತೆ ಅದು. ಇನ್ನು ಪ್ರಶ್ನೆ ಸಂಖ್ಯೆ ಐ, ಪತ್ರಲೇಖನದ ಯಾವುದಾದರೂ ಎರಡು ಪ್ರಕಾರಗಳನ್ನು ಬರೆಯಿರಿ ಅಂತ ಹೇಳಿದರೆ ಅದರಲ್ಲಿ ಒಟ್ಟು 3 ಪ್ರಕಾರಗಳಿವೆ. ವಾಣಿಜ್ಯ ಪತ್ರ, ಖಾಸಗಿ ಪತ್ರ ಮತ್ತು ಸರ್ಕಾರಿ ಪತ್ರ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ಜೆ, ವೀರಶೈವ ವಿದ್ಯಾವರ್ಧಕ ಸಂಘದ ಶಿಲ್ಪಿ ಎಂದು ಯಾರನ್ನೇ ಕರೀತಾರೆ ಅಂತ ಕೇಳಿದರೆ ಅಲ್ಲಮ ಕರಿಬಸಪ್ಪನವರನ್ನು ವೀರಶೈವ ವಿದ್ಯಾವರ್ಧಕ ಸಂಘದ ಶಿಲ್ಪಿ ಎಂದು ಕರೀತಾರೆ. ಇದು ಒಂದು ಅಂಕದ ಪ್ರಶ್ನೆಗಳಾದರೆ, ಇನ್ನು ಪಾರ್ಟ್ ಬಿಯಲ್ಲಿ ಯಾವುದಾದ್ರು ನಾಲ್ಕು ಪ್ರಶ್ನೆಗಳಿಗೆ ಸಂಕ್ಷಿಪ್ತ ಉತ್ತರಗಳನ್ನು ಬರೆಯಿರಿ ಅಂತ ಹೇಳ್ತಾರೆ. ಒಟ್ಟು ಇಲ್ಲಿ ಆರು ಪ್ರಶ್ನೆಗಳಿರುತ್ತೆ, ನಾಲ್ಕಕ್ಕೆ ವಿದ್ಯಾರ್ಥಿಗಳು ಉತ್ತರವನ್ನು ಕೊಡಬೇಕಾಗುತ್ತೆ. ಅದೇ ರೀತಿಯಾಗಿ ಪಾರ್ಟ್ ಸಿಯಲ್ಲಿ 10 ಅಂಕದ ಐದು ಪ್ರಶ್ನೆಗಳಿರುತ್ತೆ, ಅದಕ್ಕೆ ಮೂರು ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರವನ್ನು ಬರೀಬೇಕಾಗುತ್ತೆ. ಇನ್ನು ಪಾರ್ಟ್ ಸಿ ನೋಡಿದ್ರೆ ಅದೇ ರೀತಿಯಾಗಿ ಇಲ್ಲಿ ಯಾವುದಾದ್ರೂ ನಾಲ್ಕು ಪ್ರಶ್ನೆಗಳಿಗೆ ಟಿಪ್ಪಣಿಯನ್ನು ಬರೆಯಿರಿ ಅಂತ ಕೇಳಿದರೆ ವಿದ್ಯಾರ್ಥಿಗಳು ನಾಲ್ಕು ಕ್ಕೆ ಮಾತ್ರ ಟಿಪ್ಪಣಿಯನ್ನು ಬರಿಬೇಕಾಗುತ್ತೆ. ಒಟ್ಟು 80 ಅಂಕಗಳಿಗೆ ಇದು ಪ್ರಶ್ನೆ ಇರುತ್ತೆ. ಸಮಯ ಒಟ್ಟು 3 ಗಂಟೆ ಸಮಯ. ಆ 3 ಗಂಟೆ ಒಳಗಾಗಿ ವಿದ್ಯಾರ್ಥಿಗಳು ಎಲ್ಲ ಉತ್ತರವನ್ನು ಬರೀಬೇಕಾಗುತ್ತೆ. ಇಷ್ಟು ಈ ಮಾಹಿತಿನ ಹಂಚ್ಕೊಂಡಿದ್ದೀನಿ. ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ. ಬಳ್ಳಾರಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಮತ್ತು ಇತರ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಇಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಮತ್ತೆ ಇಂಥ ಮಾಹಿತಿಯೊಂದಿಗೆ ಸಿಗೋಣ. ಯಾಕಂದರೆ ಉಪಯುಕ್ತ ಮಾಹಿತಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ತರಗತಿಗಳು ಮತ್ತು ಪ್ರಶ್ನೆ ಪತ್ರಿಕೆ ಎಲ್ಲವನ್ನು ಕೂಡ ನಾವು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಹಂಚ್ಕೊಳ್ತಾ ಇದ್ದೀನಿ. ಈ ಥರದ ಮಾಹಿತಿ ನಿರಂತರವಾಗಿ ನಮ್ಮ ಚಾನಲ್ ಪ್ರಸಾರ ಮಾಡ್ತಾ ಇರುತ್ತೆ. ಆ ಉಪಯುಕ್ತ ಮಾಹಿತಿಯ ಸದುಪಯೋಗವನ್ನೆಲ್ಲ ಪಡಿಸ್ಕೊಳ್ಳಿ. ಎಷ್ಟೋ ಜನ ವಿದ್ಯಾರ್ಥಿಗಳ ಪುಸ್ತಕದ ಕೊರತೆ ಇರುತ್ತೆ, ಓದೋಕ್ಕಾಗಿರಲ್ಲ, ಪ್ರಶ್ನೆ ಪತ್ರಿಕೆ ಸಿಕ್ಕಿರಲ್ಲ ಮಾದರಿ. ಆ ಪ್ರಶ್ನೆ ಪತ್ರಿಕೆ ಮಾದರಿಯನ್ನು ಮತ್ತು ತರಗತಿಗಳನ್ನು ಕೂಡ ವಿದ್ಯಾರ್ಥಿಗಳ ಅನುಕೂಲ ದೃಷ್ಟಿಯಿಂದ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲರ ಸದುಪಯೋಗ ಪಡಿಸ್ಕೊಳ್ಳಿ. ನಾನು ನಿಮ್ಮ ಡಾಕ್ಟರ್ nagappa hoovinabhavi. ಮತ್ತೆ ಉಪಯುಕ್ತ ಮಾಹಿತಿಯೊಂದಿಗೆ ಸಿಗೋಣ. ಎಲ್ರಿಗೂ ನಮಸ್ಕಾರ.